ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಅನ್ನಭಾಗ್ಯ ಯೋಜನೆಯಡಿ ಕೊರಟಗೆರೆ ತಾಲೂಕಿನ ಕೋಳಾಳ ಹೋಬಳಿಯ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ವಿತರಿಸಲಾದ ಅಕ್ಕಿಯಲ್ಲಿ ಸತ್ತ ಇಲಿ, ಕಲ್ಲು, ಮಣ್ಣು ಹಾಗೂ ಧೂಳು ಕಂಡು ಬಿಪಿಎಲ್ ಕಾರ್ಡ್ದಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹಾಂ, ತಿಂಗಳು ಕೊನೆಗೆ ಇವತ್ತಾಲೆ ಮೂವತ್ತನೇ ತಾರೀಕು, ಇನ್ನು ಇಪ್ಪತ್ತು ಜನ ಕಾರ್ಡು ಇದು ಮಾಡುವ ಹೆಬ್ಬೆಟ್ಟಿಕ್ಬೇಕು, ಅವ್ರು ಯಾರು ಬಂದೂ ಇಲ್ಲ.
ಬೇರೆ ಬೇರೆ ತೊಂದರೆ
ಹಾಂ, ಏನು ಮಾಡಬೇಕು?
ಬೇರೆ ಏನೋ ತೊಂದರೆ ಇದೆಯಾ?
ಅದೇ ಇದೇ ಪ್ರಾಬ್ಲಮ್ಮು. ತಿಂಗಳು ಕೊನೆಗೆ ಈಗ ಹತ್ತನೇ ತಾರೀಕು, ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ತು ಇಪ್ಪತ್ತೈದರೊಳಗೆ ಕೊಡೋರು. ಈಗೆಲ್ಲ ಸರಬರಾಜು ನಮ್ಮದು ಕೊನೆಗೆ ಇಟ್ಕೊಂಡಿದ್ದಾರೆ ಕೋಳಾಲ, ಎಲ್ಚ್ಕೆರೆ ಎಲ್ಲನ.
ಮಾತಾಡಿ ಮುಂದೆ.
ಅಕ್ಕಿಯ ಗುಣಮಟ್ಟ ಕ್ಷೀಣವಾಗಿದ್ದು, ಆಹಾರ ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಫಲಾನುಭವಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಅದನ್ನ ಹೆಂಗ್ ಸರ್ ತಿನ್ನೋದು?
ಏನು ಹೇಳೋದು, ಅದೇ ಹಂಗೆ ನಾವು ಊಟ ಮಾಡಿ ಊಟ ಮಾಡೋದ ಅಕ್ಕಿ ಒಳಗೆ.
ಇವಾಗ ಎಲ್ಲ ಕಾಯಿಲೆಗಳು ಅಂತ ಇದು ಮಾಡ್ತಾ ಇದೀವಿ. ಇವಾಗೆ ಹುಷಾರಿಲ್ಲ.
ಕಾಯಿಲೆಗಳ ಕಾಯಿಲೆಗಳು ಬರುತ್ತೆ ಅಂತ.
ಹ್ಞೂ ಸರ್, ಭಯ. ಇವಾಗೆ ಕೊರೋನಾ ಯಾವ್ಯಾವ ಬಂದು ಇವಾಗೆ ಹುಷಾರಿಲ್ದಿರ ನರಳ್ತಾ ಇದೀವಿ.
ಹಾ ಹಾ.
ಇದನ್ನ ತಿಂದು ನಾವು ಹೆಂಗ್ ಸರ್ ಮಕ್ಳು ಮರಿ ಇದು ಮಾಡ್ಕೊಂಡು ಜೀವನ ಮಾಡೋದು?
ಈಗ ಅಕ್ಕಿ ತಗೊಂತೀರೋ ತಗೊಳಲ್ವಾ ನೀವು ಇದು ಈ ಥರದ್ದು?
ಅದನ್ನ ತಗೊಳಲ್ಲ ಸರ್, ತಗೊಂಡು ಏನು ಮಾಡೋಣ?
ಹಾ ಹಾ.
ಯಾವ ಕೋಳಿ ದನ ಕರ ಇಲ್ಲ ಹಾಕಕ್ಕೆ, ತಿನ್ನೋದೇ ನಾವು.
ತಗೊಬೇಕು ತಗೊಳಲ್ಲ ಅಂತ ನಿಮ್ಮ ಮನ್ಸಲ್ಲಿ ಕೊರತೆ ಆಗಿದ್ಯಾ?
ಹ್ಞೂ, ಕೊರತೆ ಆಗಿದೆ.
ತಗೊಬೇಕೋ ತಗೊಂಡೋಗೋದ್ ಬೇಡ ಅಂತ.
ನೀರು ಆವ್ಯಾಸಕ್ಕಿ ತಗೊಳ್ಳೋದು, ಬೇರೆ ಯಾವ್ದಾನ ಕೊಟ್ಟರು ತಗೊಂಡೋಗ್ತೀವಿ.
ಅಕ್ಕಿ ಪೂರೈಕೆ ಸಮಯಕ್ಕೆ ಸರಿಯಾಗಿ ಆಗದ ಸಮಸ್ಯೆ, ತೂಕದಲ್ಲಿ ಏರುಪೇರು ಹಾಗೂ ಅಕ್ರಮ ಮಾರಾಟ ಕುರಿತು ಕೂಡ ಹಲವು ಆರೋಪಗಳು ಕೇಳಿಬಂದಿದ್ದು, ಈ ಕುರಿತು ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ನೋಡಿ ಸರ್, ಹಿಂಗೆ ಇಲಿ ಸಿಕ್ಕಿರೆ ತಗೊಂಡೋಗಿ ಜನಗಳು ಹೆಂಗ್ ತಿಂತಾರೆ? ಈ ಅಕ್ಕಿನ ಹೆಂಗ್ ತಿಂತಾರೆ ಹೇಳ್ರಿ ನೋಡ್ರಿ. ಇದನ್ನ ತಿನ್ನಕ್ ತಾನೇ ಆತದ? ಅವ್ರು ಎಷ್ಟೇ ಸರಿ ತೊಳೆದ್ರು ತಾನೆ ಈ ತರ ತಿಂದ್ರೆ ಜನಗಳು ಏನಾಗ್ತಾರೆ ಹೇಳ್ರಿ? ಆರೋಗ್ಯ ಸರಿಯಾಗಿರ್ತದ? ಹಾ, ಸರ್ಕಾರಕ್ಕೆ ಸ್ವಲ್ಪ ಕಿಮ್ಮತ್ ಮಾಡಬೇಕು.
ಸರ್ ಒಂದ್ ಸ್ವಲ್ಪ ನಿಮ್ ನಿಮ್ಗೆ ಹಾಕ್ಬೇಕಾರ?
ನಮ್ಗೆ ಹಾಕ್ಬೇಕಾದ್ರೆ ಸಿಕ್ಕಿದೆ.
ಹಾ ಹಾ.
ಹಾ, ಈಗ ನಾನು ತಾಣದ ಬೇಡವಾ ಇಲ್ಲ ನಾಳೆಗೆ ತಾಣಲ? ನೋಡಿ, ಯೋಚನೆ ಮಾಡಿ.
ಇದು ಅಧಿಕಾರಿಗಳ ಒಂದು ನಿರ್ಲ ಹಾಂ ಹಾಂ.
ನಿರ್ಲಕ್ಷ್ಯ ಅಂತ ಹೇಳ್ಬೋದು, ಏನ್ ತೊಂದರೆ ಇಲ್ಲ. ಹಾ, ಅದಕ್ಕೆ ಕೇಂದ್ರದಿಂದ ಬರ್ತದೋ ಇಲ್ಲ ಗೋಡನಿಂದ ಬರ್ತದೋ ಎಲ್ಲಿಂದ ಬರಲಿ, ಈಗ ಬಂದಿರೋದು ನಾವು ನೋಡಿದೀವಿ.
ಅಲ್ಲಿಂದ ಎಲ್ಲಿ ಗೋಡನ್ನಿಂದ ಬಂದು? ಹಾ.
ಇವಾಗ ನಮ್ಗೆ ಹಾಕ್ಬೇಕಾದ್ರೆ ಸಿಕ್ಕಿದೆ. ಇದ್ರ ಬಗ್ಗೆ ಏನ್ ಕ್ರಮ ತಗೊಂತೀರಾ? ಇವತ್ತು ನಮಗೆ ತೆಗ್ದಿರ್ಬೋದು, ಯಾರನ್ನ ಅಜ್ಜಿಯವ್ರ ಮುದುಕಿಯರ್ಗೆ ಏನಾನ ಬಿದ್ರೆ ಅವ್ರು ತಗೊಂಡೋಗಿ ಏನ್ ಮಾಡ್ಬೇಕು ಹೇಳ್ರಿ? ಅವ್ರೇನ್ ಹೇಳ್ತಾರ? ಏನು ಹೇಳಲ್ಲ ಅವರು.
ಎಷ್ಟು ಕೆಜಿ ಕೊಡ್ತಾವ್ರೆ
ಅದಕ್ಕೆ ಈ ಸರಿ ಚೇಂಜ್ ಆಗಿದೆ, ಇಪ್ಪತ್ತಾರು ಕೆಜಿ.
ಟೋಟ್ಲು?
ಹ್ಮ್ ಇಪ್ಪತ್ತಾರು ಕೆಜಿ ಅಕ್ಕಿ, ಹದಿನಾಲ್ಕು.
ಒಬ್ಬ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಗೆ ಇಪ್ಪತ್ತಾರು ಕೆಜಿ.
ಅಲ್ಲಲ್ಲ, ಈ ಮೂರಿದ್ರೆ ಮೂವರಿದ್ರೆ ಇಪ್ಪತ್ತೊಂದು ಹದಿನಾಲ್ಕು, ಒಂದು ಎಕ್ಸ್ಟ್ರಾ ಇದ್ರೆ ಇನ್ನು ಐದು ಕೆಜಿ ಅಷ್ಟು.
ಹಾ ಹಾ.
ಐದು ಜನ ಇದ್ರೆ ಅವ್ನು ಹತ್ತು ಕೆಜಿ.
ಆಯ್ತು, ರಾಮಮೂರ್ತಿ ನಿಮ್ಮ ಹೆಸರು.
ಈ ತಿಂಗಳಿಂದಾನೇ ಎರಡು.
ತಮ್ಮ ಹೆಸರು ಸರ್? ರಾಮಮೂರ್ತಿ ಅಂತನಾ?
ಅವ್ರ ಹೆಸರು ರಾಮಮೂರ್ತಿನೇ ಸರ್.
ಈಗ ನಿಮ್ಮ ಅಂಗಡಿಯಲ್ಲಿ ಈ ಥರ ಇಲಿ ಸಿಕ್ಕಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಮೇಲಿಂದ ಅದೇ ಲಾರಿಲಿ ಕಟ್ ಮಾಡ್ಬೇಕಾದ್ರೆ ತಂದು ಹಾಕ್ತಾರೆ. ಈಗ ಹಾಕುವಾಗ ಗೋಡನಲ್ಲಿ ನೀಟ್ ಮಾಡಿ ಹೋಗ್ತಾರೆ. ಈಗ ಎಳೆದು ನಾವು ಕೊಡುವಾಗ ಆ, ಅನಿವಾರ್ಯ ಸಿಕ್ಕಿದೆ ಅದು. ಆ ಗೋಡನ್ನವ್ರಿಗೆ ಕೇಳ್ಕೋಬೇಕು. ಈಗ ಅದೇ ಅಲ್ದಿರೋವಾಗ ನಮ್ಗೆ ಆದಷ್ಟು ಹಾಕ್ಸ್ಬಾರ್ದು ಅಷ್ಟೇ. ಇಂಪಾರ್ಟೆಂಟು ನಮಗೆ ಒಳ್ಳೆ ಅಕ್ಕಿ ಕೊಟ್ಟರು ಸಾಕು.